ಮೇಡಮ್, ಈಗೇನು ಇಲ್ಲಪ್ಪ.
ಕೂಡಲ ಸಂಗಮ ಪೀಠದ ಸಾಕಷ್ಟು ಅವಾಂತರ ಕೂಡಲ ಸಂಗಮ.
ಯಾವುದು
ಬಗ್ಗೆ ಈಗ
ಅದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇದನ್ನು ನಾನು ಒಂದು ಮಾತನ್ನು ಇದು ಆದಿ ಬೀದಿಯಲ್ಲಿ ತರೋದಕ್ಕಿಂತ ಎಲ್ಲರೂ ಒಳಗೆ ಕುತ್ಕೊಂಡು ವಿಚಾರ ಮಾಡಿ ನಿರ್ಧಾರವನ್ನು ತಗೊಂಡ್ರೆ ಸೂಕ್ತ ಅಂತ ಹೇಳೋದಕ್ಕೆ ಬಯಸ್ತೀನಿ.
ವಿಷಪ್ರಾಯಣ ಮಾಡಿದಾರ ಅಂತ ಈಗೆಲ್ಲ ಮಾತಾಡ್ತಾರೆ.
ಅದು ನನಗೆ ಅರಿಯದ ವಿಷಯ, ನನಗೆ ತಿಳಿದಾರದ ವಿಷಯನ ನಾನು ಮಾತಾಡೋದಕ್ಕಾಗಲ್ಲ. ಇವತ್ತು ಬಂದಿರುವಂಥದ್ದು ನಾವು ವೀರಶೈವ ಲಿಂಗಾಯತ ಒಂದು ಸಮಾವೇಶಕ್ಕೆ, ಇದ್ರ ಬಗ್ಗೆ ನಾನು ಮಾತಾಡೋದು
ಯಾವ್ದೋ ಕೂಡಲ ಸಂಗಮ ಸ್ವಾಮಿನ ಉಚ್ಚಾಟನೆ ಮಾಡ್ಬೇಕನ್ನೋಂಥ ಏನೋ ನಿರ್ಧಾರ ಕೈಗೊಂಡಿದ್ರೆ ಹೇಗೆ?
ಖಂಡಿತವಾಗ್ಲೂ ಆ ಥರ ಏನಿಲ್ಲ. ಇವತ್ತು ಕೂಡ ನನ್ನ ಪತಿಯವರು ಸ್ವಾಗತವನ್ನು ಮಾಡಿದ್ದಾರೆ. ಮಠ ಅಂತಂದರೆ ರಾಜಕೀಯಗಳಿಂದ ದೂರ ಇರಲಿ ಅನ್ನುವಂಥದ್ದು ಒಂದು ಉದ್ದೇಶ ಅಷ್ಟೇ. ಅದು ಬಿಟ್ಟರೆ ಮಠದಲ್ಲಿದ್ದು ಭಕ್ತಾದಿಗಳಿಗೆ ನಮ್ಮ ಪರಂಪರೆ ಬಸವ ನಾಡಿನ ಒಂದು ಬಸವರ ಪರಂಪರೆ, ದಾಸೋಹವನ್ನು ಮಾಡುವಂಥದ್ದು ನಮ್ಮ ಬಸವದ ನಾಡಿನ ಒಂದು ಪರಂಪರೆ. ಅದಾಗಲಿ ಮಠಗಳಲ್ಲಿ ಇದ್ದು ದೀಕ್ಷೆ ಕೊಡುವಂಥದ್ದಾಗಿರ್ಬೋದು, ಲಿಂಗ ಪೂಜೆ ಆಗಿರ್ಬೋದು, ದಾಸೋಹ ಪರಂಪರೆ ಮುಂದುವರ್ಕೊಂಡು ಹೋಗಲಿ. ಯಾಕಂತಂದರೆ ನಾವಿರುವಂಥದ್ದು ಕೂಡಲ ಸಂಗಮನ ಕ್ಷೇತ್ರದಲ್ಲಿ. ಆ ಕ್ಷೇತ್ರದ ಮಹತ್ವ ಭಾಳ ವಿಸ್ತಾರವಾಗಿ ದೇಶ ವಿದೇಶಗಳಲ್ಲಿರುವಂಥ ನಿಟ್ಟಿನಲ್ಲಿ ಆ ಮಠನೂ ಕೂಡ ಅಷ್ಟೇ ಒಂದು ಪಾವಿತ್ರತೆಯನ್ನು ಹೊಂದಿರಲಿ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ಅಂದ್ರೆ ಮಠದಲ್ಲಿ ಕೂತ್ಕೊಂಡು
ಮಠದಿಂದ ಉಚ್ಚಾಟನೆ ಮಾಡಿದ್ದಾರೆ, ಬೇರೆ ಮಠನ ಕಟ್ತೀವಿ ಅಂತ ಹೇಳಿ ಸಿಸಿ ಪಾಟೀಲ್ ಹೇಳಿದ್ದಾರೆ.
ಅದ್ರ ಬಗ್ಗೆ ನೋಡಿ, ಆ ಒಂದು ಟ್ರಸ್ಟ್ನ ಅಧ್ಯಕ್ಷರಿಗೆ ಹಾಗೂ ಆ ಒಂದು ಕಮಿಟಿ ಅಧ್ಯಕ್ಷರಿಗೆ ಕೇಳಿದರೆ ಹೇಳ್ತಾರೆ. ನಾನೊಬ್ಬ ಮಠದ ಭಕ್ತಲಾಗಿ ನಾನು ಮಾತಾಡ್ಬೋದು ಹೊರತು ಆ ಒಂದು ಕಮಿಟಿ, ಇವಾಗ ನಾನು ಮಹಾಸಭಾದ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷಳಾಗಿದ್ದೀನಿ, ಇದ್ರ ಬಗ್ಗೆ ನಂಗೆ ಕೇಳಿದರೆ ನಾನು ಹೇಳ್ಬೋದು. ಆದರೆ ನನ್ನ ಅಭಿಪ್ರಾಯವನ್ನು ಎಲ್ಲರೂ ಇವತ್ತು ಅಲ್ಲಿ ಇಲ್ಲಿ ನಿಂತು ಸ್ಟೇಟ್ಮೆಂಟ್ ಕೊಡೋದನ್ನು ಬಿಟ್ಟು ಒಟ್ಟಾಗಿ ಕುತ್ಕೊಂಡು ಒಂದು ಹತ್ರ ಕುಂತು ನಿರ್ಧಾರ ಮಾಡ್ಕೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ.
ಅಲ್ಲ, ನೀವು ಪದಾಧಿಕಾರಿಗಳೆಲ್ಲ ಅಧ್ಯಕ್ಷ, ರಾಜ್ಯಾಧ್ಯಕ್ಷರನ್ನ ಎಲ್ಲಾರು ಮಾಡಿದ್ರಿ ಮೇಡಮ್, ಯುವ ಘಟಕ, ಮಹಿಳಾ ಘಟಕ ಎಲ್ಲಾನು ಮಾಡಿದ್ರಿ. ಅವ್ರೇನು ಅಭಿಪ್ರಾಯ ಎಲ್ಲ ಏಕಾಏಕಿ ಉಚ್ಚಾಟನೆ ಮಾಡಿದ್ವಿ ಅಂತ ಹೇಳಿ ಕಾಶಪ್ಪನವ್ರು ಹೇಳ್ತಾರೆ.
ನೋಡಿ, ಇದು ಟ್ರಸ್ಟನ್ನು ಮಾಡಿದಂಥವ್ರಿಗೆ ನೀವು ವಿಚಾರಣೆ ಮಾಡಿದರೆ ಅವರು ಇದಕ್ಕೆ ಸೂಕ್ತವಾದಂಥ ಏನೋ ಅವ್ರ ಅಭಿಪ್ರಾಯ ಅಂತ ತಿಳಿಸ್ಬೋದು. ಇವತ್ತು ಟ್ರಸ್ಟಿನ ಅಧ್ಯಕ್ಷರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ. ಆ ಟ್ರಸ್ಟ್ನಲ್ಲಿ ನಾನಿಲ್ಲ. ನಾನು ಇದ್ದಿದ್ರೆ ನಾನು ನಿಮಗೇನಾದರೂ ನಿರ್ಧಾರವನ್ನು ಅವ್ರು ಏನು ತೊಗೊಂಡಿದ್ದಾರೆ, ಯಾವ ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರೆ ತಿಳಿಸ್ಬೋದಾಗಿತ್ತು. ಇವತ್ತು ನಮಗೆ ಒಂದು ನಾನು ಹೇಳಿದೆ ಈಗಾಗಲೇ, ನಮ್ಮ ವೀರಶೈವ ಲಿಂಗಾಯತ ಪರಂಪರೆ ಅಂತಂದರೆ ಭಾಳ ದೊಡ್ಡದಾದಂಥ ಪರಂಪರೆ. ಅದರೊಳಗೆ ಒಂದು ಉಪಪಂಗಡ ಪಂಚಮಸಾಲಿ. ಇವತ್ತು ನಮ್ಮ ಧರ್ಮಕ್ಕೆ ನಮಗೆ ನಮ್ಮ ಉಪಪಂಗಡಕ್ಕೆ ಏನು ಅವಶ್ಯಕತೆಗಳು ಬೇಕು ಆವಾಗ ನಾವು ಹೋರಾಟವನ್ನು ಮಾಡ್ತೀವಿ ಬಿಟ್ಟರೆ ಇವತ್ತು ಆ ಒಂದು ಸಂದರ್ಭದಲ್ಲಿ ನಾವು ಅವ್ರ ಪರವಾಗಿ ನಿಂತದ್ದು. ಆದರೆ ನಮ್ಮೆಲ್ಲರ ಧರ್ಮ ಇವತ್ತು ಇಡೀ ವೀರಶೈವ ಲಿಂಗಾಯತ ಪರಂಪರೆ ಧರ್ಮವನ್ನು ಉಳಿಸಿ ಬೆಳೆಸುವಂಥದ್ದಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಗಮನ ಹರಿಸ್ಬೇಕಾಗಿದೆ ಅಂತ ಹೇಳಿ.
ಮೇಡಮ್, ಮೀಟಿಂಗ್ ಏನಾದ್ರು ಕರೆಯಕ್ಕೆ ಹೇಳ್ತೀರಾ ಮೇಡಮ್?
ಅಲ್ಲ, ಎಲ್ಲೋ ಒಂದ್ ಕಡೆಗೆ ಸ್ವಾಮೀಜಿಯವರು
ಈಗ ಸದ್ಯಕ್ಕೆ ಯಾಕಂದ್ರೆ ಸಮಾಜದ ಸಭೆ ಕರೆದು ಏನಾದ್ರು ಅದ್ರ ಬಗ್ಗೆ ಚರ್ಚೆ?
ಯಾವುದು ನೋಡಿ, ಅದನ್ನು ಟ್ರಸ್ಟ್ನ ಅಧ್ಯಕ್ಷರು ತಗೋತಾರೆ, ಅದನ್ನು ಟ್ರಸ್ಟ್ನ ಪದಾಧಿಕಾರಿಗಳ ಮೀಟಿಂಗ್ ಕರೀತಾರೆ.
ಎಲ್ಲರೂ ಕೂಡಿ ಇವತ್ತು ಮೀಟಿಂಗನ್ನು ನಮಗೂ ಕೂಡ ಆಹ್ವಾನ ನೀಡಿದರೆ ಖಂಡಿತವಾಗ್ಲೂ ನಾನು ಕೂಡ ಅದರಲ್ಲಿ ಪಾಲ್ಗೊಳಿಸ್ತೀನಿ.
ಮೇಡಮ್, ಈಗ ತಮಗೆ ಲೋಕಸಭಾ ಚುನಾವಣೆ ಟೈಮಲ್ಲಿ ಟಿಕೆಟ್ಗೋಸ್ಕರ ಕೂಡಲಸಂಗಮ ಸ್ವಾಮೀಜಿಗಳು ಸಾಕಷ್ಟೊಂದು ಪ್ರಯತ್ನ ಮಾಡಿದ್ರು. ಸೊ ಅವಾಗ ಬೇಕಂತ ಸ್ವಾಮೀಜಿ ಈಗ ಬೇಡ ಆಗಿದ್ದಾರೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ. ಬೆಲ್ಲದವ್ರು ಇರ್ಬೋದು, ಶಶಿ ಪಾಟೀಲ್ ಅವ್ರು ಇರ್ಬೋದು.
ನೋಡಿ, ನಾನು ಹೇಳ್ದೆ ಇವಾಗಲೇ, ದಿನ ಒಂದಕ್ಕೂ ಆದಿ ಬೀದಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಡೋದ್ರ ಬದಲು ಒಂದು ನಾಲ್ಕು ಕೋಣೆ ಮಧ್ಯೆ ಕುತ್ಕೊಂಡು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಬೇಕು, ಸಂಬಂಧಪಟ್ಟವರು ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು, ಯಾಕೆ ಈ ರೀತಿ ಆಗಿದೆ ಅಂತೇಳಿ ಒಂದು ಸಮಾಲೋಚನೆ ಮಾಡಿದ್ರೆ ಒಳ್ಳೆಯದು. ಅದ್ರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವಳಲ್ಲ.
ಈಗ ಯಾರಿಗೆ ಒತ್ತಾಯ ಮಾಡ್ತೀರಿ ಮೇಡಮ್? ಈಗ ಒತ್ತಾಯ ಯಾರಿಗೆ ಮಾಡ್ತೀರಿ?
ಮತ್ತು ಸಲಹೆ ಯಾರಿಗೆ ಮೇಡಮ್? ಸಲಹೆ ನೀವು ಕೊಟ್ಟಿರೋ ಸಲಹೆ ಈಗ
ಈ ಸರಿ ಹೋಗ್ಬೇಕಲ್ಲ, ಸಮಸ್ಯೆ ಸರಿ ಹೋಗ್ಬೇಕಲ್ಲ.
ನಾನು ನೋಡ್ರಿ, ನಾನು ಯಾರಿಗೂ ಸಲಹೆ ಮಾಡೋಷ್ಟು ದೊಡ್ಡವಳಲ್ಲ, ಗುರುಗಳಿಗೂ ನಾನು ಹೇಳೋಷ್ಟು ದೊಡ್ಡವಳಲ್ಲ.
ಅಲ್ಲ, ಒತ್ತಾಯ ಮಾಡೋದಾದ್ರೆ
ಒತ್ತಾಯ ಅಂತಲ್ಲ, ಇದೇನು ದಿನನಿತ್ಯ ಬರ್ತಾ ಇದೆ ಮಾಧ್ಯಮದಲ್ಲಿ, ಇದೆಲ್ಲ ಒಂದು ಸರಿ ಕುತ್ಕೊಂಡು ಇದನ್ನು ಬಗೆಹರಿಸ್ಕೊಂಡ್ಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಅಲ್ಲ, ಯತ್ನಾಳ್ ಪರವಾಗಿ
ಅಲ್ಲ, ನೀವು ಪಂಚಮಸಾಲಿ ಮಹಿಳಾ ಘಟಕದ ಅಧ್ಯಕ್ಷರು, ಅದಕ್ಕೆ ನಾವು ಕೇಳ್ತಾ ಇದ್ದೀವಿ.
ಪಂಚಮಸಾಲಿ ಮಹಿಳಾ ಘಟಕದ ಅಧ್ಯಕ್ಷರು ಎಲ್ಲೂ ನೋಂದಣಿ ಆಗಿಲ್ಲ. ಬಟ್ ಆ ಸಂದರ್ಭದಲ್ಲಿ ಸ್ವಾಮೀಜಿಯವರು ಮಹಿಳಾ ಘಟಕವನ್ನು ಒಂದು ಬಲಗೊಳಿಸೋದಕ್ಕೋಸ್ಕರ, ಹೋರಾಟಕ್ಕೆ ಮಹಿಳೆಯರನ್ನ ಮುಂಚೂಣಿಯಲ್ಲೇ ತರೋದಕ್ಕೋಸ್ಕರ ನನ್ನನ್ನು ಆ ಸಂದರ್ಭದಲ್ಲಿ ಮಾಡಿದಂಥದ್ದು. ಅದು ಎಲ್ಲೂ ಕೂಡ ನೋಂದಣಿ ಇಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ದೆ, ಮಠದ ಭಕ್ತರಾಗಿ ನಾನು ಒಂದು ಕೋರಿಕೆಯನ್ನು ಇಡ್ಬೋದು ಹೊರ್ತು ಟ್ರಸ್ಟ್ ಇದೆ ಅದಕ್ಕಂತಾನೆ, ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರು.
ಜೂನಿಯರ್ ಚೆನ್ನಮ್ ಇದರಲ್ಲಿ ವರ್ಕೌಟ್ ಆಗಲ್ವಾ?
ಜೂನಿಯರ್ ಚೆನ್ನಮ್ಮ ಅಂತಲ್ಲ, ಖಂಡಿತವಾಗ್ಲೂ ನಾನು ಸಮಾಜದ ವಿಷಯ ಬಂದಾಗ ಖಂಡಿತವಾಗಿ ಹೇಳ್ಬೇಕಾಗುತ್ತೆ. ಈಗಾಗಲೇ ನಾನು ಹೇಳ್ದೆ, ನಾನು ಅವ್ರಿಗೆಲ್ಲ ಹೇಳೋಷ್ಟು ದೊಡ್ಡೋಳಲ್ಲ, ಭಾಳ ಚಿಕ್ಕವಳು. ಆದರೂ ಕೂಡ ಈ ಥರ ಆದಿ ಬೀದಿ ಒಂದು ಸ್ಟೇಟ್ಮೆಂಟ್ಗಳು ಒಳ್ಳೆಯದಲ್ಲ. ಎಲ್ಲರೂ ಕುತ್ಕೊಂಡು ಒಂದು ಸಮಾಲೋಚನೆ ಮಾಡಲಿ. ಎಲ್ಲರೂ ಒಂದು ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದವರು, ಅಲಂಕಾರ ಮಾಡಿ ಈ ಥರ ನಾವು ಸಮಾಜದ ಒಂದು ಮರ್ಯಾದೆಯನ್ನು ಬೀದಿಗಿಡುವಂಥದ್ದು ಭಾಳ ತಪ್ಪು. ಎಲ್ಲರೂ ಕುತ್ಕೊಂಡು ಬಗೆಹರಿಸ್ಕೊಂಡ್ಲಿ ಅನ್ನುವಂಥದ್ದು.
ಅಲ್ಲ, ಯತ್ನಾಳ್ ಪರವಾಗಿ ಬ್ಯಾಟ್ ಬೀಸೋದಕ್ಕೆ ಇಷ್ಟೆಲ್ಲ ಆಯ್ತಾ ಅಂತ.
ನಾನು ಯಾರ ಬಗ್ಗೆನೂ ಮಾತಾಡೋಷ್ಟು ದೊಡ್ಡೋಳಲ್ಲ ಅಂತ ಹೇಳ್ದೆ.
ಅಲ್ಲ ಮೇಡಮ್, ಆ್ಯಕ್ಚುಲಿ ಅದು ಯತ್ನಾಳ್ ಅವರ ಪರವಾಗಿ ಇವರು ನಿಂತ ಮೇಲೇ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗಿರೋದಲ್ಲಿ.
ನೋಡ್ರಿ, ಇದು ಒಂದೇ ಈಗ ನಿಮಗೆ ಒಂದು ಸಮಸ್ಯೆ ಕಣ್ಣಿಗೆ ಕಾಣ್ತಾ ಇರ್ಬೋದು, ಒಳಗೆ ಯಾವ ರೀತಿ ಇದೆ ಆ ಟ್ರಸ್ಟ್ನ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಗೊತ್ತು. ನಾವು ನೀವು ಹೊರಗೆ ನೋಡುವಂಥದ್ದನ್ನು ಮಾತಾಡ್ಬೋದು ಅಷ್ಟೇ, ಒಳಗೆ ಯಾವ ರೀತಿ ಇದೆ ಅವ್ರಿಗೆ ಕೇಳಿ ತಿಳ್ಕೊಂಡ್ರೆ ಗೊತ್ತಾಗೋದು. ಇದು ಯಾವುದಕ್ಕೋಸ್ಕರ ಒಂದು ಸಮಸ್ಯೆ ಉದ್ಭವವಾಯಿತು, ಇದು ಯಾಕೆ ಈ ಥರ ಆಗ್ತಾ ಇದೆ ಅಂತೇಳಿ ಅಧ್ಯಕ್ಷರಿಗೆ ಕೇಳಿದರೆ ಒಳ್ಳೆಯದು, ಪದಾಧಿಕಾರಿಗಳಿಗೆ ಕೇಳಿದರೆ ಒಳ್ಳೆಯದು. ನಾನೊಬ್ಬಳು ಭಕ್ತಳಾಗಿ, ಆ ಸಮಾಜದ ಒಬ್ಬ ಜನತಳಾಗಿ ನಾನು ಇದನ್ನು ಹೇಳ್ಬೋದು ಅಷ್ಟೇ.
ಅಲ್ಲ, ಗುರುಗಳು ಧಾರ್ಮಿಕ ಚಟುವಟಿಕೆ
ಅಲ್ಲ ಮೇಡಮ್, ಈಗ ಸಮಾಜದ ಮುಖಂಡರು ಏಕವಚನದಲ್ಲೆಲ್ಲ ಪದ ಬಳಕೆಗಳನ್ನ ಮಾಡ್ತಾರೆ. ದೊಡ್ಡ ಸಮುದಾಯದವರು, ಒಳ್ಳೆ ಸುಸಂಸ್ಕೃತ ಸಮುದಾಯದಲ್ಲಿರುವ ನಾಯಕರ ಪದ ಬಳಕೆಗಳು ಸರಿನಾ ಮೇಡಮ್ ಅದು?
ಸರಿನಾ? ಆಮೇಲೆ ಬರ್ತೀವಿ.
ನಾನು ಒಂದೇ ಮಾತನ್ನೇ ಹೇಳಿದೆ, ಈ ಥರ ಹೊರಗಡೆ ಬಂದು ಮಾಧ್ಯಮಕ್ಕೆ ಒಂದು ಹೇಳಿಕೆ ಕೊಡೋದನ್ನು ನಿಲ್ಲಿಸಿ ಎಲ್ಲರೂ ಕುತ್ಕೊಂಡು ಸಮಾಲೋಚನೆ ಮಾಡಲಿ.
ಕೊನೆ ಪ್ರಶ್ನೆ ಮೇಡಮ್, ಧಾರ್ಮಿಕ
ಸರಿನಾ ಮೇಡಮ್ ಅದು?
ನಾನು ಒಂದೇ ಮಾತನ್ನೇ ಹೇಳಿದೆ, ಈ ಥರ ಹೊರಗಡೆ ಬಂದು ಮಾಧ್ಯಮಕ್ಕೆ ಒಂದು ಹೇಳಿಕೆ ಕೊಡೋದನ್ನು ನಿಲ್ಲಿಸಿ ಎಲ್ಲರೂ ಕುತ್ಕೊಂಡು ಸಮಾಲೋಚನೆ ಮಾಡಿ.
ಕೊನೆ ಪ್ರಶ್ನೆ ಮೇಡಮ್, ಈಗ ಧಾರ್ಮಿಕ ಚಟುವಟಿಕೆಯಲ್ಲಿ ನಡೀತಾ ಇರಲಿಲ್ಲ, ಬೇರೆ ಕಡೆ ಮನೆ ಮಾಡ್ಕೊಂಡಿದ್ರು ಗುರುಗಳು, ಅಲ್ಲಿ ಯಾವ ಕೆಲಸನ ನಡೀತಾರೆ, ಅದಕ್ಕೆ ಈ ನಿರ್ಧಾರಕ್ಕೆ ಬರ್ಬೇಕಾಯ್ತು ಅಂತ ಹೇಳಿದ್ರು. ನೀವು ನೋಡ್ದಂಗೆ.
ಅದು ಅಧ್ಯಕ್ಷರು ಹೇಳಿದಾರಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ. ನಾನೇನು ಮಠಕ್ಕೆ ಹೋಗ್ತೀವಿ, ಮಠದ ಭಕ್ತರು, ಅಲ್ಲಿ ನಾವು ಈ ಸಂಘಟನೆ ಮಾಡ್ತೀವಿ, ಅದು ಬಿಟ್ಟರೆ ನನಗಿನ್ನು ಉಳಿದ ವಿಷಯಗಳದ್ದು ಮಾಹಿತಿ ನನಗೆ ಅಷ್ಟಿಲ್ಲ. ಈಗ ಯಾವ ರೀತಿ ಅವರು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನಿರ್ಣಯ ತೊಗೊಂಡಿದ್ದಾರೋ ಅದು ಅವರಿಗೆ ಬಿಟ್ಟಂಥ ವಿಚಾರ. ಇದರಲ್ಲಿ ನಾನು ಹೇಳುವಷ್ಟು, ನಾನು ಈಗಾಗಲೇ ಹೇಳಿದೆ, ನಾನು ಯಾರಿಗೂ ಹೇಳುವಷ್ಟು ದೊಡ್ಡವಳಲ್ಲ. ಎಲ್ಲರೂ ನನಗಿನ ವಯಸ್ಸಿನಲ್ಲಿ ಭಾಳ ದೊಡ್ಡವರಿದ್ದಾರೆ, ರಾಜಕೀಯವಾಗೂ ಉನ್ನತವಾದಂಥ ಹುದ್ದೆನ ಅಲಂಕರಿಸಿದ್ದಾರೆ. ನಾನಿನ್ನೂ ಚಿಕ್ಕವಳು, ನನಗೇನು ಕೆಲಸ ಕೊಟ್ಟಿದ್ದಾರೆ, ಈಗ ನನಗೆ ಮಹಾಸಭಾದಲ್ಲಿ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇದರ ಜವಾಬ್ದಾರಿ ಸಾಕಷ್ಟು ಇರೋದ್ರಿಂದ ಇಡೀ ನಮ್ಮ ವೀರಶೈವ ಲಿಂಗಾಯತ ಧರ್ಮವನ್ನು ಉಳಿಸುವಂಥ ಮಹತ್ವರವಾದಂಥ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ನಾವು ಇದ್ರ ಬಗ್ಗೆ ಗಮನ ಹರಿಸೋದಕ್ಕೆ ಬಯಸ್ತೀವಿ.
ಕಾಶಪ್ಪನವ್ರಿಗೆ ಅಂತ್ಯಕಾಲ ಬಂದಿದೆ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯತ್ನಾಳ್.
ನೋಡ್ರಿ, ಯಾರು ಯಾರು ಅಂತ್ಯಕಾಲನೂ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಮೇಲೆ ಭಗವಂತ ಅಂತ ಒಬ್ಬನಿದ್ದಾನೆ, ಅವ್ನು ತೀರ್ಮಾನ ಮಾಡಿರ್ತಾನೆ ಯಾರಿಗೆ ಯಾವಾಗ ಅಂತ್ಯಕಾಲ ಅಂತ. ಅದು ಬಂದಾಗ ಅದು ಬರಲೇಬೇಕು. ಯಾರನ್ನ ಇವತ್ತು ನಾನು ನಿಮಗೆ ಅಂತ್ಯಕಾಲ ಬಂದಿದೆ, ಅವ್ರಿಗೆ ಅಂತ್ಯಕಾಲ ಬಂದಿದೆ ಅಂತಂದರೆ ಅದೆಲ್ಲ ಸುಳ್ಳು. ಆ ಶಕ್ತಿ ಮೊದಲಿತ್ತು ಸತ್ಯಯುಗದಲ್ಲಿ, ಯಾರೇನೋ ಹೇಳಿದ್ರೆ ಅದು ನಿಜ ಆಗುವಂಥ ತಪಸ್ಸು ಹಾಗೂ ಇದನ್ನು ಮಾಡಿ ಗಳಿಸ್ಕೋತಿದ್ರು. ಬಟ್ ಈಗ ಇದು ಕಲಿಯುಗ, ಇಲ್ಲೇ ಎಲ್ಲದನ್ನು ನೋಡುವಂಥದ್ದನ್ನು ಸಿಗ್ತದೆ. ನೀವು ಇರ್ತೀರ, ನಾವು ಇರ್ತೀವಿ. ಇವಾಗ ಮಾತಾಡೋದು ನಾಲ್ಗೆ ಇದೆ, ಬಾಯಿದೆ ಅಂತೇಳಿ ಮಾತಾಡೋ ಅಂಥದ್ದಲ್ಲ, ಮಾತಾಡಬಾರ್ದು.
Okay, thank you madam. Photo ಒಂದು ಕೊಡಿ ಮೇಡಮ್.